ನಿವೃತ್ತ ಮುಖ್ಯೋಪಾಧ್ಯಾಯ ಬಿ ಗೋವಿಂದ ಶೆಟ್ಟಿಗಾರ್ ಮಾಸ್ತರ್ರ ನುಡಿನಮನ. ಮಂಜೇಶ್ವರ ಹೊಸಂಗಡಿಯ ಬಿ ಎಂ ರಾಮಯ್ಯ ಶೆಟ್ಟಿ ಗ್ರಂಥಾಲಯದ ಸ್ಥಾಪನೆಗೆ ಶ್ರಮವಹಿಸಿ ನಂತರ ಗ್ರಂಥಾಲಯ ಸ್ಥಾಪಕ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ ನಿವೃತ್ತ ಮುಖ್ಯೋಪಾಧ್ಯಾಯ ಬಿ ಗೋವಿಂದ ಶೆಟ್ಟಿಗಾರ್ ಮಾಸ್ತರ್ರ ನುಡಿನಮನ ಕಾರ್ಯಕ್ರಮವು ಹೊಸಂಗಡಿ ಎಕೆಜಿ ಮಂದಿರದಲ್ಲಿ ಬಿ ಎಂ ರಾಮಯ್ಯ ಶೆಟ್ಟಿ ಹಾಲ್ನಲ್ಲಿ ಲೈಬ್ರರಿ ವತಿಯಿಂದ ನಡೆಯಿತು. ಲೈಬ್ರರಿ ಆಡಳಿತ ಮಂಡಳಿ ಸದಸ್ಯ ವಿಶ್ವನಾಥ ಕೂದೂರು ಅವರ ಅಧ್ಯಕ್ಷತೆಯಲ್ಲಿ ಕೇರಳ ರಾಜ್ಯ tulu ಅಕಾಡೆಮಿ ಅಧ್ಯಕ್ಷ ಕೆ ಆರ್ ಜಯಾನಂದ ನುಡಿನಮನವಿತ್ತರು. ತಾಲೂಕು ಲೈಬ್ರರಿ ಕಾರ್ಯದರ್ಶಿ ಕಮಲಾಕ್ಷ, ರಾಮಯ್ಯ ಶೆಟ್ಟಿ ಗ್ರಂಥಾಲಯದ ಅಧ್ಯಕ್ಷ ಪ್ರಭಾಕರ್ ಶೆಟ್ಟಿ, ಕೆ ಕರುಣಾಕರ್ ಶೆಟ್ಟಿ, ಪ್ರಶಾಂತ್ ಕನಿಲ, ಕಮಲಾಕ್ಷ ಕನಿಲ, ವಾಣಿ ವಿಜಯ ಹೈಸ್ಕೂಲ್ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಕೃಷ್ಣವೇಣಿ ಟೀಚರ್, tulu ಅಕಾಡೆಮಿ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ಶ್ರದ್ಧಾಂಜಲಿ ಸಲ್ಲಿಸಿದರು. ಲೈಬ್ರರಿ ಕಾರ್ಯದರ್ಶಿ ಹೇಮಚಂದ್ರ ಉಳ್ಳಾಲ್, ಗ್ರಂಥಪಾಲಕಿ ಶ್ರೀಮತಿ ಪವಿತ್ರ ಹಾಗೂ ಗೋವಿಂದ ಶೆಟ್ಟಿಗರ್ ಅವರ ಮಕ್ಕಳಾದ ಅಶ್ವಥ್ ಬಿ ಮತ್ತು ಆಶಿತಾ ಬಿ ಉಪಸ್ಥಿತರಿದ್ದರು.